ಇಂಡಿ ತಾಲೂಕಿನ ರೈತ ಬಾಂಧವರೇ ಹಾಗೂ ಯುವಜನರೇ ಹಾಗೂ ನಮ್ಮ ಇಂಡಿ ತಾಲೂಕು ಜನಾಂತ ಪರಿಚಿತವಂತ BD Patil ಅವರೇ ಹಾಗೂ JDS ಪ್ರಧಾನ ಕಾರ್ಯದರ್ಶಿ ಆದಂಥ ಕಿರ್ಸರ್ಗೌಡ ಪಾಟೀಲ್ ಅವರೇ ಹಾಗೂ ಮಾಜಿ ನಮ್ಮ ಇಂಡಿ ನಗರದ ಪುರಸಭೆ ಸದಸ್ಯರಾದಂಥ ಸಿದ್ದು ಡಂಗಾ ಅವರೇ, ಫಜಲುಲ್ ಮುಲ್ಲಾ ಅವರೇ, ಇರ್ಫಾನ್ ಅವರೇ, ನಿಯಾಜ್ ಅಗರ್ಕಡ್ ಅವರೇ, ಈ ಒಂದು ಇವತ್ತಿನ ದಿವಸ ಒಂದು BD Patil ನೇತೃತ್ವದಲ್ಲಿ ಈ ಹೋರಾಟ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಇತ್ತೀಚೆಗೆ ನೀವು ಎಲ್ಲ ಸುದ್ದಿವಾಹಿನಿ ಒಳಗೆ, ಪೇಪರ್ ಒಳಗೆ, TV ಒಳಗೆ ಎಲ್ಲ ನೋಡಾಕತ್ತೀರಿ. ಮಾಜಿ ಈಗ ಸದ್ಯದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಒಂದು ಮೂಡ ಹಗರಣದಲ್ಲಿ 16ರಿಂದ 18 ಸೈಟ್ಗಳನ್ನು ತಮ್ಮ ಮನಸ್ಸಿಗೆ ಬಂದಂಗೆ ಅಂತ ಅವರು ತಮ್ಮ ಹೆಂಡತಿಯವರ ಹೆಸರಿನಲ್ಲಿ ಮಾಡ್ಕೊಂಡಾರ. ಆದ್ರೆ ಈಗ ಸದ್ಯ ಏನಾಗಲಾಗ್ತದ ಅಂದ್ರೆ, ನಮ್ಮ ಕುಮಾರಣ್ಣ ಅವರು ಅದರ ಬಗ್ಗೆ ಹೋರಾಟ ಮಾಡಾಕರ, ಕೆಲವರು ಅದಕ್ಕೆ ವಿರೋಧ ಮಾಡ್ದಾಕರ, ಅವರು ಕುಮಾರಸ್ವಾಮಿ ಅವರು ಏನು ಮಾಡಿದ್ರು ಅಂದ್ರೆ, IGP, Lokayukta IGP ಆದಂಥ ಚಂದ್ರಶೇಖರ್ ಅವ್ರದ ಒಂದು ಇದರಲ್ಲಿ ಪಾಲುದಾರರಾಗಿದ್ರು. ಅವ್ರದ್ದು ಒಂದು ಏನದ ಅನ್ನೋದು ಒಂದು ತನಿಖೆ ಮಾಡೋದು, ಅವ್ರದ್ದು ಏನದ ಅನ್ನೋದು ಒಂದು ನನ್ನ ಕಡೆ ಒಂದು ದಾಖಲೆ ಅದ, ಆ ದಾಖಲೆ ತೋರಿಸ್ತೀನಿ ಅಂತೇಳಿ ಅಂದಾಕರ ಅದರದ ಅವ್ರ ಬಗ್ಗೆ ದಾಖಲೆಯನ್ನು ತೋರಿಸಿದಾಗ IGP Chandrashekhar ಅವರು ನಮ್ಮ ಕುಮಾರಣ್ಣ ಅವರ ಮೇಲೆ ಒಂದು ಅಸಭ್ಯ ವರ್ತನೆಯಾಗಿ ಮಾತಾಡಿದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಒಂದು ಸಚಿವರಾದಂಥ ಕುಮಾರಸ್ವಾಮಿ ಅವರ ಬಗ್ಗೆ ಒಂದು ಕೀಳವಾಗಿ ಮಾತನಾಡುವಂಥ ಒಬ್ಬ IGP Chandrashekhar ಅವರ ಮೇಲೆ ನಮ್ಮ ಇಡೀ ಕರ್ನಾಟಕದ ಎಲ್ಲ JDS ಮುಖಂಡರುಗಳು ಹಾಗೂ ಇಡೀ ನಮ್ಮ ಇದ್ರೊಳಗೆ ಎಲ್ಲರೂ ಹೋರಾಟ ಮಾಡುವಾಗ ನಮ್ಮ BD Patil ಅವ್ರ ನೇತೃತ್ವದೊಳಗೆ ನಾವು ಆ ಒಂದು ಚಂದ್ರಶೇಖರ್ ಮಾತಾಡಿದಂಥ ಒಂದು ಅಸಭ್ಯ ವರ್ತನೆ ಮತ್ತು ಅವರು ಮಾಡಿದಂಥ ಕೆಲವು ಹಗರಣಗಳನ್ನು ಬಯಲುಗಳಿಸಿದಾಗ, ಅದಕ್ಕಾಗಿ ನಾನು ಈ ಕರ್ನಾಟಕ ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡ್ತೀನಿ, ದಯವಿಟ್ಟು ಅವರನ್ನು ಕೆಲಸದಿಂದ ವಜಾ ಮಾಡಬೇಕು ಮತ್ತು ಅವರು ಕುಮಾರಸ್ವಾಮಿ ಅವರನ್ನ ಕ್ಷಮೆ ಕೇಳಬೇಕು. ಯಾಕಂತ ಕೇಳಿದ್ರೆ ಕುಮಾರಸ್ವಾಮಿ ಅವರು ಒಬ್ಬ ರೈತರ ಮನುಷ್ಯ, ರೈತರಿಗೋಸ್ಕರ ಹಗಲಿರುಳು ಇದು ಮಾಡ್ತಾರೆ ಮತ್ತು ರೈತರಿಗೋಸ್ಕರ ಅವರು ಬಹಳಷ್ಟು ಒಂದು ಸಹಾಯಧನಗಳನ್ನು ಮಾಡ್ಯಾರ. ಮತ್ತು ದೇವೇಗೌಡರು ನಮ್ಮ ಇಡೀ ಉತ್ತರ ಕರ್ನಾಟಕದೊಳಗೆ ಏನಾದರೂ ಈಗ ಸದ್ಯ ಕಬ್ಬು ನೋಡಾಕತ್ತೀರಿ ಅಂದ್ರೆ ಅದು ಏನು ನೋಡಾಕತ್ತೀರಿ ಅಂದ್ರೆ ಅದು ದೇವೇಗೌಡರ ಪುಣ್ಯ. ನಮ್ಮ ಮತ್ತಾಗ ಒಂದು ಮೋಟರ್ ಸೈಕಲ್ ಕಾಣಿಸ್ತಿತ್ತಿತ್ತಲ್ಲ ಮೊದಲ, ಬರೀ ಒಂದು ಹಾರ ನೋಡಿದ್ರೆ ನಾವು ರೋಡ್ ಮಗ್ಗಲ ಒಂದು 2 ಕಿಲೋಮೀಟರ್ ದೂರ ತರ್ತಿದ್ದು. ಆದ್ರೆ ಈಗ ಸದ್ಯ ಪ್ರತಿಯೊಬ್ಬರು ಒಂದು ಮನ್ಯಾಗ ಮೋಟರ್ ಸೈಕಲ್ ಆಗ್ಯಾವ, ಪ್ರತಿಯೊಬ್ಬರ ಮನ್ಯಾಗ ಒಂದು ಕಾರ್ಗಳು ಆಗ್ಯಾವ ಅಂದ್ರೆ ಇದಕ್ಕೆ ಕಾರಣ ಯಾರಂದ್ರೆ ದೇವೇಗೌಡರು.
ಯಾವಾಗ ಈ ಕೆನಲನ್ನು ಅವರು ಮಾಡಿಕೊಟ್ರು, ಆ ಕೆನಲ್ದಿಂದ ಇವತ್ತು ಏನಾದರೂ ಒಂದು 4ರಿಂದ 5 ಒಂದು ಶುಗರ್ ಫ್ಯಾಕ್ಟ್ರಿ ನೋಡ್ಲಾಗತ್ತೀವಿ ಅಂದ್ರೆ ನಮ್ಮ ಇಂಡಿ ತಾಲೂಕೊಳಗೆ ಅದು ದೇವೇಗೌಡ ಪುಣ್ಯ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕೋಸ್ಕರ ಈ ಜೆಡಿಎಸ್ ಪಕ್ಷದೊಳಗೆ ಒಂದು ದೇವೇಗೌಡರು, ಒಂದು ಕುಮಾರಣ್ಣವರು ಯಾವಾಗ ನಮ್ಮ ಈ ಒಂದು ರೈತರುಗೋಸ್ಕರ ಒಳ್ಳೆ ಕೆಲಸ ಮಾಡ್ಯಾರ. ಅದಕ್ಕೇನದ ನಮ್ಮ ನಮ್ಮ ಇಂಡಿ ತಾಲೂಕಿನ ಜನನಾಯಕರಂತ BD Patil ಅವರು ಕೂಡ ಈ ಹೋದ ಒಂದು ವರ್ಷದೊಳಗೆ ಒಂದು ನೀರಾವರಿಗೋಸ್ಕರ 48 ದಿವಸ ತನಕ ಅವರು ಸತ್ಯಾಗ್ರಹನ ಮಾಡಿದ್ರು. ಅದಕ್ಕೋಸ್ಕರ ಆ ಸತ್ಯಾಗ್ರಹದ ಫಲವಾಗಿ ಸರ್ಕಾರ ಅವರಿಗೆ ತಲೆಬಾಗಿ ಆ ನೀರನ್ನು ಬಿಡುಗಡೆ ಮಾಡಿದ್ರು. ಮತ್ತು ಇದು ಗುತ್ತಿ ಬಸವಣ್ಣ ಅದನ್ನು ಸಹ ತಾವು ನೀರಾವರಿ ನೀರು ಬಿಡ್ತಾ ಇದ್ದಿಲ್ಲ. ನಮ್ಮ ಸತ್ಯಾಗ್ರಹ, ನಮ್ಮ ನಾಯಕರ ನೇತೃತ್ವದಲ್ಲಿ ಸತ್ಯಾಗ್ರಹ ಮಾಡಿದ್ರೆ ನೀರನ್ನು ಬಿಟ್ಟರು. ಆದರೆ ಈಗ ಮುಂದಿನ ದಿನದೊಳಗೆ ಏನಾದರೂ ಅವ್ರು ಏನು ಮಾಡ್ತಾರೆ, ಕೆಲವೇ ಮತಗಳಿಂದ ಒಂದು ಸೋತಾರ. ಆದ್ರೆ ಅವರು ಸೋತಿಲ್ಲ, ನಿಮ್ಮ ಹೃದಯ ಒಳಗೆ ಯಾವಾಗಲೂ ಗೆದ್ದಾರ. ನೀವು ರಾತ್ರಿ 12 ಕರೆದ್ರು ಬರುವಂಥ ಮನುಷ್ಯ ಅದಾರ. ಮುಂಬರೋ ದಿನದೊಳಗೆ ಅವರಿಗೆ ನಾವು ಶಾಸಕರಾಗಿ ಮಾಡಾಮಿ. ಮತ್ತು ಈಗ ಸದ್ಯ ಏನದ, ಈ IGP N Chandrashekhar ಅವ್ರು ಏನು ನಮ್ಮ ಕುಮಾರಣ್ಣವ್ರ ಮೇಲೆ ಅಸಭ್ಯ ವರ್ತನೆಯಾಗಿ ಮಾತಾಡ್ಯಾರ, ಅದಕ್ಕೆ ನಾವು ಇಂಡಿ ತಾಲೂಕಿನ ಎಲ್ಲ ರೈತರ ಪರವಾಗಿ, ಎಲ್ಲ ನಮ್ಮ ಇಡೀ ತಾಲೂಕಿನ ಜನರ ಪರವಾಗಿ ಅವರು ಕ್ಷಮೆ ಕೇಳಬೇಕು. ಮತ್ತು ನಮ್ಮ ಕುಮಾರಣ್ಣ ಅವರಿಗೆ ನಾವು ಎಲ್ಲರೂ ಕೂಡಿ ಶಕ್ತಿ ಬಲಪಡಿಸಿ ಮುಂದಿನ ದಿನಮಾನೊಳಗೆ ನಾವು ಅವರನ್ನು ಹೆಚ್ಚಿನ ಬಲಪಡಿಸಿ ಕುಮಾರಸ್ವಾಮಿ ಅವರನ್ನ ಮುಂದಿನ ದಿನಮಾನೊಳಗೆ ನಾವು ಮುಖ್ಯಮಂತ್ರಿಯನ್ನು ಮಾಡೋಣ, ನಮ್ಮ BD Patil ಅವರಿಗೆ ಮುಂದಿನ ದಿನದೊಳಗೆ ಶಾಸಕರನ್ನ ಮಾಡೋಣ ಅಂತ ಹೇಳಿ ಈಗ ನಾವು ಏನು ಈ ಒಂದು ಮನವಿಯನ್ನು ಕೂಡ ಬಂದಿದ್ದೀವಿ. ದಯವಿಟ್ಟು ಇಲ್ಲಿರುವ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಆ ಚಂದ್ರಶೇಖರ್ ಅಂತ ಅವರಿಗೆ ಅವ ಏನು ಅಸಭ್ಯ ಏಕವಚನಲೆ ನಮ್ಮ ಕುಮಾರಣ್ಣ ಮಾತಾಡೋಣ, ಆದ್ರೆ ನಾವು ಏಕವಚನಲೆ ಮಾತಾಡಲ್ಲ ಅವರಿಗೆ. ಯಾಕೆ ಒಂದು ಗೌರವಾನ್ವಿತ ಅಧಿಕಾರಿ ಅದಾರ, ಆ ಅಧಿಕಾರಿಗೆ ನಾವು ಗೌರವ ಕೊಟ್ಟು ಗೌರವವಾಗಿ ಹೇಳ್ತೀನಿ, ದಯವಿಟ್ಟು ನೀವು ತಪ್ಪು ಮಾಡಿದ್ರ ಆ ಸ್ಥಾನದಿಂದ ಕೆಳಗಿಳಿದು ನೀವಾಗೋರಿ, ಇಲ್ಲಾಂದ್ರೆ ಸರ್ಕಾರ ಅವರಿಗೆ ಅಮಾನತುಗೊಳಿಸಿ ತಕ್ಕ ಶಿಕ್ಷೆ ಕೊಡಬೇಕಂತೇಳಿ ನಾನು ನಮ್ಮ BD Patil ಅವ್ರ ನೇತೃತ್ವದೊಳಗೆ ನಾವು ಏನು ಹೋರಾಟ ಮಾಡಕತ್ತೀವಿ ಅವರ ಪರವಾಗಿ ನಾನು ಮನವಿಯನ್ನು ಮಾಡಿ ಈಗ ನಮ್ಮ ಜನನಾಯಕರಂತ BD Patil ಅವ್ರು ನಿಮ್ಮ ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ ಬಂಧುಗಳೇ.